ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರ ಕುಟುಕು ಕಾರ್ಯಾಚರಣೆ. ರೈತರಿಂದ ಲಂಚದ ಹಣ ಪಡೆಯುತ್ತಿದ್ದ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಸಬ್ ರಿಜಿಸ್ಟ್ರಾರ್ ಕಚೇರಿ ಸಿಬ್ಬಂದಿ. ಸಿಬ್ಬಂದಿ ವಜಾಕ್ಕೆ ಕೆಆರ್ಎಸ್ ಪಕ್ಷದ ಸೈನಿಕರ ಒತ್ತಾಯ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದ ಹೊರವಲಯದಲ್ಲಿರುವ ಮಿನಿ ವಿಧಾನಸೌಧದಲ್ಲಿಯ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳು ರೈತರಿಂದ ರಾಜಾರೋಷವಾಗಿ ಲಂಚದ ಹಣ ಪಡೆಯುತ್ತಿದ್ದು, ಲಂಚದ ಹಣ ಪಡೆಯುತ್ತಿದ್ದ ವೇಳೆ ಸಿಕ್ಕಿಬಿದ್ದ ಸಬ್ ರಿಜಿಸ್ಟ್ರಾರ್ ಕಚೇರಿಯ ಕಂಪ್ಯೂಟರ್ ಆಪರೇಟರ್ ಆಗಿರುವ ಸುಬಾನಂದ್ ಎನ್ನುವ ಸಿಬ್ಬಂದಿಯನ್ನು ಕೂಡಲೇ ವಜಾಗೊಳಿಸಬೇಕು ಎಂದು ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಒತ್ತಾಯಿಸಿದ್ದಾರೆ. ಈ ಸಂಬಂಧ ಇಂದು ಸೋಮವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಭೇಟಿ ನೀಡಿದ ಬಸವಕಲ್ಯಾಣದ ಕೆಆರ್ಎಸ್ ಪಕ್ಷದ ಮುಖಂಡ ಸಂಗಮೇಶ್ ಬಿರಾದಾರ ನೇತೃತ್ವದ ಪ್ರಮುಖರ ನಿಯೋಗದಿಂದ ಬೇಡಿಕೆ ಸಂಬಂಧ ಸಬ್ ರಿಜಿಸ್ಟ್ರಾರ್ ಕಚೇರಿಯ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಬಸವಕಲ್ಯಾಣ ನಗರದ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮನಬಂದಂತೆ ರಾಜಾರೋಷವಾಗಿ ರೈತರಿಂದ ಲಂಚದ ಹಣ ಪಡೆಯುತ್ತಿದ್ದಾರೆ. ನವೆಂಬರ್ 15ರಂದು ಕೆಆರ್ಎಸ್ ಪಕ್ಷದ ಸೈನಿಕರು ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕಚೇರಿಯ ಕಂಪ್ಯೂಟರ್ ಆಪರೇಟರ್ ಆಗಿರುವ ಸಿಬ್ಬಂದಿ ಸುಬಾನಂದ್ ಎನ್ನುವಾತ ರೈತರೊಬ್ಬರಿಂದ 200 ರೂಪಾಯಿ ಲಂಚದ ಹಣ ಪಡೆಯುತ್ತಿದ್ದ ವೇಳೆ ತಮ್ಮ ವಿಡಿಯೋದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಈ ಸಂಬಂಧ ಆತನಿಗೆ ಪ್ರಶ್ನಿಸಿದಾಗ ಆತ ರೈತನಿಂದ ಪಡೆದ ಹಣ ಮರಳಿ ನೀಡಿದ್ದಾನೆ. ಈ ಬಗ್ಗೆ ತಮ್ಮ ಬಳಿ ವಿಡಿಯೋ ಸಹಿತ ದಾಖಲೆಗಳು ಇದ್ದು, ಕೂಡಲೇ ಆತನನ್ನು ಸೇವೆಯಿಂದ ವಜಾಗೊಳಿಸಬೇಕು ಎಂದು ಕೆಆರ್ಎಸ್ ಪಕ್ಷದ ಪ್ರಮುಖರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಸ್ಥಳೀಯ ಘಟಕದ ಪ್ರಮುಖರಾದ ಹನುಮಂತ, ಸಂಗಮೇಶ್, ಅನಿಲ್, ಉಮೇಶ್, ರವಿಕುಮಾರ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ಬಂಧುಗಳೇ, ನಮಸ್ಕಾರ. ನನ್ನ ಹೆಸರು ಸಂಗಮೇಶ್ ಬಿರಾದರ್, ಕೆಆರ್ಎಸ್ ಪಾರ್ಟಿಯ ಸೈನಿಕ. ಇಲ್ಲಿ ಉಪ ನೋಂದಣಿ ಕೇಂದ್ರ ಮತ್ತು ಕಚೇರಿ ಬಸವ ಕಲ್ಯಾಣಕ್ಕೆ ಬಂದಿದ್ವಿ, ಸಬ್ ರಿಜಿಸ್ಟರ್ ಆಫೀಸ್ಗೆ. ಸಬ್ ರಿಜಿಸ್ಟರ್ ಆಫೀಸ್ ಬರೋಕ್ಕೆ ಕಾರಣ ಅಂದರೆ ಇಲ್ಲಿ ಬ್ರೋಕರ್ ಹಾವಳಿ ಜಾಸ್ತಿ ಆಗಿದೆ. ಬ್ರೋಕರ್ ಮತ್ತೆ ಲಂಚ, ಲಂಚವಿಲ್ಲದೆ ಇಲ್ಲಿ ಯಾವುದೂ ಕೆಲಸ ಆಗ್ತಾ ಇಲ್ಲ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಲಂಚ ಇಲ್ಲದೆ ಎಲ್ಲೂ ಕೆಲಸ ಇಲ್ಲ. ಎಷ್ಟೋ ಜನ ರೈತರು ಬಂದಿದ್ದಾರೆ, ಆದರೆ ಇಲ್ಲಿ ಅಧಿಕಾರಿಗಳು ಇಲ್ಲ. ಅವ್ರು ಇಷ್ಟ ಬಂದಂಗೆ ಬರ್ತಾರೆ, ಇಷ್ಟ ಬಂದಂಗೆ ಹೋಗ್ತಾರೆ. ಅದು ಅಲ್ಲದೆ ಒಂದೊಂದು ಫೈಲಿಗೆ ಇಂತಿಷ್ಟಂತ ಬೇಡಿಕೆ ಇಡ್ತಾ ಇದ್ದಾರೆ. ಒಂದ್ ದಿನಕ್ಕೆ ಇಷ್ಟು ನಾನು ಕಲೆಕ್ಷನ್ ಮಾಡ್ಕೊಂಡು ಹೋಗಲೇಬೇಕು. ಬಸವ ಕಲ್ಯಾಣದಿಂದ ನಾನು ಉಪ ನೋಂದಣಿ ಕೇಂದ್ರದಿಂದ ನಾನು ಒಂದ್ ದಿನಕ್ಕೆ ಇಷ್ಟು ಕಲೆಕ್ಷನ್ ಮಾಡ್ಬೇಕಂತ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ರಾಜಾರೋಷವಾಗಿ ಲಂಚ ತಗೋತಾ ಇದ್ದಾರೆ. ಇಲ್ಲಿ ಉಪ ನೋಂದಣಿ ಕೇಂದ್ರದಲ್ಲಿ ರಾಜಾರೋಷವಾಗಿ ನಮ್ಮ ಕಣ್ಣೆದುರುಗಳ ವಿಡಿಯೋ ಇದಾವೆ, ಸಾಕ್ಷಿಗಳು ಇದಾವೆ. ಇದು ಲೈವ್ ಮುಗಿದ ತಕ್ಷಣ ವಿಡಿಯೋಗಳನ್ನು ಶೇರ್ ಮಾಡ್ತೀವಿ. ಅಂದ್ರೆ ರಾಜಾರೋಷವಾಗಿ ಇಲ್ಲಿ ಅಧಿಕಾರಿಗಳನ್ನೇ ಓಪನ್ ಆಗಿ ಹೇಳ್ತಾ ಇದ್ದಾರೆ, ಏ ಏನ್ ತಲೆ ಕೆಡಿಸ್ಕೋಬೇಡಪ್ಪ, ನೀನ್ ಲಂಚ ಓಪನ್ ಆಗಿ ತಗೋ, ಏನಾದ್ರೂ ಆದ್ರೆ ನಾವಿದೀವಿ ಅಂತ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಆದ ಕಾರಣ ನಾವು ಒಂದು ದೂರು ಕೊಡಕ್ ಬಂದಿದ್ದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ, ಬೀದರ್ ವತಿಯಿಂದ ದೂರು ಕೊಡಕ್ ಬಂದೀವಿ. ವಿಷಯ ಏನಂದ್ರೆ, ಮೊನ್ನೆ ಉಪ ನೋಂದಣಿ ಕಚೇರಿಯಲ್ಲಿ ತಮ್ಮ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಸುಬಾನಂದ್ ಎಂಬ ಕಂಪ್ಯೂಟರ್ ಆಪರೇಟರ್ ಇವರು ರೈತರ ಹತ್ರನೇ ಲಂಚ ತಗೊಳ್ಳೋ ಬಗ್ಗೆ ದೂರು ಕೊಡಕ್ಕೆ ಬಂದಿವೆ. ಈ ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಕೆಆರ್ಎಸ್ ಪಕ್ಷದ ವತಿಯಿಂದ ತಮ್ಮ ಗಮನಕ್ಕೆ ತರಿಸುವುದೇನೆಂದರೆ, ತಮ್ಮ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಸುಬಾನಂದ್ ಕಂಪ್ಯೂಟರ್ ಆಪರೇಟರ್ ಇವರು ದಿನಾಂಕ 15-11-2026ರಂದು ಒಬ್ಬ ರೈತ ತನ್ನ ಕೆಲಸದ ನಿಮಿತ್ತ ಕಚೇರಿಗೆ ಬಂದಾಗ ಆ ರೈತರ ಹತ್ತಿರ 200 ರೂಪಾಯಿ ಲಂಚ ಪಡೆದುಕೊಂಡಿರುತ್ತಾರೆ. ಇದನ್ನು ಕೆಆರ್ಎಸ್ ಪಕ್ಷದ ಸೈನಿಕರು ವಿಡಿಯೋ ಮಾಡುವ ಮೂಲಕ ಪ್ರಶ್ನೆ ಮಾಡಿದ್ದಾರೆ. ಆ ಲಂಚದ ಪಡೆದಿರುವ ಹಣ 200 ರೂಪಾಯಿ ಹಿಂದಕ್ಕೆ ತಿರುಗಿ ಕೊಡಲು ತಿಳಿಸಿದಾಗ ಸದರಿ ಸಿಬ್ಬಂದಿ ಆ ಹಣವನ್ನು ಸದರಿ ರೈತರಿಗೆ ಹಿಂತಿರುಗಿ ಕೊಟ್ಟಿದ್ದಾರೆ. ಈ ರೀತಿ ಸಾರ್ವಜನಿಕರು ಕೆಲಸಗಳಿಗೆ ತಮ್ಮ ಕಚೇರಿಗೆ ಸಾರ್ವಜನಿಕ ಕಚೇರಿಯಲ್ಲಿ ಲಂಚ ಪಡೆದರು ಸಾರ್ವಜನಿಕರು ನಮ್ಮ ಗಮನಕ್ಕೆ ತಂದಿರುವುದರಿಂದ ಶನಿವಾರ ದಿನಾಂಕ 15/11ರಂದು ನಾವು ಭೇಟಿ ಕೊಟ್ಟಿದ್ದಾಗ ನಮ್ಮ ಕಣ್ಣ ಮುಂದೆ ಲಂಚ ಪಡೆಯುವುದನ್ನು ನೋಡಿದ್ದೇವೆ. ಆದ್ದರಿಂದ ತಾವುಗಳು ದಯಮಾಡಿ ತಮ್ಮ ತಿಳಿಸಿದ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸದರಿ ಸಿಬ್ಬಂದಿಯ ಸದರಿ ಹುದ್ದೆಯಿಂದ ಕೂಡಲೇ ವಜಾಗೊಳಿಸಬೇಕೆಂದು ತಮ್ಮಲ್ಲಿ ಪಡಿತಾ ಇದ್ದೇನೆ. ಅಂದ್ರೆ ಒಬ್ಬ ರೈತ ಬಂದಿದ್ದ, ಆ ರೈತನ ಹತ್ರ 200 ರೂಪಾಯಿ ಲಂಚ ಓಪನ್ ಆಗಿ ತೋತಾ ಇದ್ದ. ಆವಾಗ ಕೆಆರ್ಎಸ್ ಪಟ್ಟಿಯ ಸೈನಿಕರು ಏನ್ ಮಾಡಿದ್ರು, ವಿಡಿಯೋ ಮಾಡೋ ಮೂಲಕ ಆ ಲಂಚದ ದುಡ್ಡು ವಾಪಸ್ ಇಸ್ಕೊಟ್ಟಿದ್ದಾರೆ. ಆ ಹೆಂಗ್ ತೋತಾ ಇದ್ದ ಹಂಗೆ ಲೈವ್ ಮಾಡಿಬಿಟ್ಟು ಆ ದುಡ್ಡನ್ನ ಸದರಿ ಆ ರೈತನಿಗೆ ವಾಪಸ್ ಕೊಡೋದು ಹೇಳಿದಾಗ ಆ ವ್ಯಕ್ತಿ ಕಂಪ್ಯೂಟರ್ ಆಪರೇಟರ್ ಓಪನ್ ಆಗಿ ವಾಪಸ್ ಕೊಟ್ಟಿದ್ದಾನೆ. ಆ ವಿಡಿಯೋನು ನಿಮ್ಗೆ ಹಾಕ್ತೀವಿ.
ನಾವು ಸೈನಿಕರು ಹಿಡಿದಾಗ ಇವತ್ತು ನಾವು ಅವರಿಗೆ ಶಾಲು ಮತ್ತು ನಮ್ಮ ಪಕ್ಷದಿಂದ ಹೂವಿನ ಸರ ಹಾಕಬೇಕಂತ ಒಂದು ದೂರು ಕೊಡಕ್ಕೆ ಬಂದಿದ್ದೀವಿ. ಆದರೆ ಒಂದು ತಾಸಿಂದ ನಾವು ವೇಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಅವರು ಎಲ್ಲಿ ನಾವು ಕಾಣ್ತಾ ಇಲ್ಲ.
200 ಯಾಕೆ ತೊಗೊಂಡ್ರಿ ಸರ್? ಎದ್ರ ಸಲಕ್ಕೆ 200 ರೂಪಾಯಿ ತೊಗೊಂಡ್ರಿ? ಅವ್ರು ರೊಕ್ಕ ಕೊಡ್ರಿ ವಾಪಸ್. ಎದ್ರ ಸಲಕ್ಕೆ ತೊಗೊಂಡ್ರಿ? ವಾಪಸ್ ಕೊಡ್ರಿ, ವಾಪಸ್ ಕೊಡ್ರಿ. ಕೊಡ್ರಿ ಈಕೋ ಅಣ್ಣ ಕಿದ್ದಾಗ ಎದ್ರ ಸಲಕ್ಕೆ ಕೊಟ್ರಿ? ಬಯೋಮೆಟ್ರಿಕ್ಸ್ ಲೆಕ್ಕ ಯಾಕೆ ತೊಗೊಳ್ತೀರಿ ಸರ್? ತಮ್ಮ ಹೆಸರು ಎಂದ ರೀ?